ಇದು ನಂದು ಲಾಸ್ಟ್ ವಿಡಿಯೋ, 2023ಯಲ್ಲಿ ಲಾಸ್ಟ್ ವಿಡಿಯೋ ಹಾಕ್ತಾ ಇದ್ದೇನೆ. ನನ್ನಿಂದ ಯಾರಿಗಾದರೂ ಮನಸ್ಸಿಗೆ ನೋವಾದರೆ ಅಥವಾ ಏನಾದರೂ ನನ್ನಿಂದ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ. 2023ಯಲ್ಲಿ ನಾನೇನಾದರೂ ನಿಮ್ಮ ಮನಸ್ಸಿಗೆ ನೋವಾಗುವ ಹಾಗೆ ಏನಾದರೂ ಒಂದು ಮಾಡಿದಿದ್ದರೆ ಎಲ್ಲರ ಹತ್ರ ನಾನು ಕ್ಷಮೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. 2023ಯಲ್ಲಿ ಎಲ್ಲರಿಗೆ ಸಹ ಅಂದರೆ ಒಳ್ಳೆಯದು ಸಹ ಆಗಿದೆ, ಕೆಟ್ಟದ್ದು ಸಹ ಆಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಸಹ 50-50, ಒಳ್ಳೇದು ಸಹ ಆಗಿದೆ, ಕೆಟ್ಟದ್ದು ಸಹ ಆಗಿದೆ. ನನ್ನ ಯೂಟ್ಯೂಬ್ ಜರ್ನಿ 2023ಯಲ್ಲಿ 50-50 ಅಂತಲೇ ನಾನು ಹೇಳ್ಬೋದು. ತುಂಬ ಜನ ಸಪೋರ್ಟ್ ಸಹ ಮಾಡಿದ್ದಾರೆ ನನಗೆ. ಅಂದರೆ ತುಂಬ ಸಲ ಅನಿಸಿದ್ದು ಸಹ ಉಂಟು ನನಗೆ, ಯೂಟ್ಯೂಬ್ ಬಿಟ್ಬಿಡುವ ಅಂತೇಳಿದರೆ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಯಾವ ಥರ ವಿಡಿಯೋ ಮಾಡಬೇಕು ಅಂದರೆ ನನಗೆ ಗೊತ್ತಿರೋದು ರೆಸಿಪಿ ಮಾತ್ರ ಅಲ್ವಾ. ಕೆಲವೊಬ್ಬರು ಹೇಳ್ತಾಯಿದ್ರು ಪ್ರತಿಯೊಂದು ವಿಡಿಯೋದಲ್ಲಿ ಸಹ ನಮಗೆ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂತ ತುಂಬ ರಿಕ್ವೆಸ್ಟ್ ಸಹ ಮಾಡಬಾರ್ದು ಅಂತ ಹೇಳ್ತಾಯಿದ್ರು. ಯಾಕಂದರೆ ಅವರೆಲ್ಲ ಈಗ ಇಂಪ್ರೂವ್ ಆಗಿದ್ದಾರೆ, ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗಿದ್ದಾರೆ. ನಮಗೆ ಬರ್ತಾ ಇಲ್ಲ, ನಾವು ಹೇಳಲೇಬೇಕಾಗ್ತದೆ ಒಮ್ಮೊಮ್ಮೆ ನಮಗೆ ವ್ಯೂಸ್ ಬರ್ತಾ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಸಹ ಆಗ್ತಾ ಇಲ್ಲ ಯಾಕೆ ಅಂತೇಳಿ. ಅಂದರೆ ನಮಗೆ ಸಪೋರ್ಟಿಗೆ ಸಹ ಯಾರಿಲ್ಲ ಮನೆಯಲ್ಲಿ, ಮನೆಯಲ್ಲಿ ಅಂತಲ್ಲ, ಯಾರ ಹತ್ರ ಹೆಲ್ಪ್ ಕೇಳೋದು ಅಂತೇಳಿ ಸಹ ಗೊತ್ತಾಗ್ತಾ ಇಲ್ಲ ನನಗೆ. ನನಗೆ 2023ಯಲ್ಲಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. 2023ಯಲ್ಲಿ ನನಗೆ ನನ್ನ ಚಾನಲಿಗೆ ಮ್ಯಾಂಗ್ಳೂರಿಯನ್ ಕಿಚನ್ ಅದಕ್ಕೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಆಮೇಲೆ ವ್ಯೂಸ್ ಸಹ ಬಂದಿದೆ. ಅವರಿಗೆಲ್ಲರಿಗೆ ಸಹ ನಾನು ಹಾರ್ಟ್ಲಿ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಸಪೋರ್ಟ್ ಹೀಗೇ ಇರಲಿ. ಅಂದರೆ ಎಷ್ಟೋ ಸಲ ಅನಿಸಿದ್ದು ಸಹ ಉಂಟು ನನಗೆ, ಅಂದರೆ ಯಾಕೆ ಮಾಡೋದು ಯೂಟ್ಯೂಬ್ ಅಂತೇಳಿ. ಅಂದರೆ ಎಲ್ಲರದ್ದು ಸಹ ವಿಡಿಯೋ ನೋಡುವಾಗ ನಾವು ಸಹ ಅದೇ ಥರ ರೆಸಿಪಿ ಮಾಡ್ತೇವೆ, ನಮಗೆ ವೀಡಿಯೋಸಿಗೆ ನಮಗೆ ಯಾಕೆ ವ್ಯೂಸ್ ಬರ್ತಾ ಇಲ್ಲ ಅಂತೇಳಿ ತುಂಬ ಬೇಜಾರಾಗ್ತಾಯಿತ್ತು. ನನಗಂತಲ್ಲ, ತುಂಬ ಜನರಿಗೆ ಹಾಗೆ ಅನಿಸಿದೆ ಅದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ತುಂಬ ಜನರಿಗೆ ಸಹ ಇದೇ ಪ್ರಾಬ್ಲಮ್ ಆಗ್ತಾ ಉಂಟು. ಆದರೂ ಸಹ ನಾನು ಬಿಡಲಿಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೀವು ಈ 2023ರಲ್ಲಿ ನನಗೆ ಎಷ್ಟು support ಮಾಡಿದ್ದೀರಿ, ಹಾಗೆಯೇ 2024ರಲ್ಲಿ ಸಹ ನೀವು ನನಗೆ support ಮಾಡ್ತೀರ ಅಂದ್ಕೊಳ್ತೇನೆ. ನನಗೊಂದು ಕನಸಿದೆ, ಆ ಕನಸು ಈಡೇರಬೇಕಂತೇಳಿದರೆ ನನಗೆ ಯೂಟ್ಯೂಬ್ ಜರ್ನಿ ನನಗೆ ಸ್ವಲ್ಪ ಸಕ್ಸಸ್ ಸಿಗಲೇಬೇಕಾಗ್ತದೆ. ದಯವಿಟ್ಟು ನೀವೆಲ್ಲ ಸಹ ಹೆಲ್ಪ್ ಮಾಡ್ತೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ, ನನ್ನ ವೀಡಿಯೋಸಿಗೆ support ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಳ್ತೇನೆ. ಮತ್ತು ನನಗೆ 2023 ಒಳ್ಳೆ ಫ್ರೆಂಡ್ಸ್ ಸಹ ಸಿಕ್ಕಿದ್ದಾರೆ. ಹಾಗೆಯೇ ನನ್ನ ಕೋ ಯೂಟ್ಯೂಬರ್ಸ್ ಇದ್ದಾರಲ್ಲ, ಅಂದರೆ ನನ್ನ ಹಾಗೆಯೇ ಅವರು ಸಹ ತುಂಬ support ಸಹ ಮಾಡಿದ್ದಾರೆ. ಹಾಗೆ ಕೆಲವೊಬ್ಬರು ನನಗೆ ಒಳ್ಳೆ ಫ್ರೆಂಡ್ಸ್ ಸಹ ಇದ್ದಾರೆ. ನನಗೆ ಒಂದು ಬೇಜಾರು ಹೇಳಿದರೆ, ತುಂಬ ನಾನು ಯಾರ ಹತ್ರ ಕ್ಲೋಸ್ ಆಗ್ತೇನೆ ಅವ್ರು ನನ್ನಿಂದ ದೂರ ಆಗ್ತಾರೆ, ಯಾಕೆ ಅಂತೇಳಿ ನನಗೆ ಸಹ ಗೊತ್ತಿಲ್ಲ, ರೀಸನ್ ಗೊತ್ತಿಲ್ಲ. ತುಂಬ ಜನ ಹೀಗೆ ಫ್ರೆಂಡ್ಸ್ ಸಹ ಆದವರು ದೂರ ಆಗ್ತಾ ಇದ್ದಾರೆ. ನನ್ನ ವಿಡಿಯೋ ನೋಡ್ಬೇಕಂತ ಅಂದರೆ ಕಂಟಿನ್ಯೂ ಅವರು ವಿಡಿಯೋ ನೋಡುವವರು ನೋಡೋದಿಲ್ಲ ಹೇಳಿದರೆ ಸ್ವಲ್ಪ ಬೇಸರ ಆಗ್ತದಲ್ಲ, ಯಾಕೆ ನಮ್ಮ ವಿಡಿಯೋ ನೋಡೋದಿಲ್ಲ ಇವರು ಅಂತೇಳಿ.
ಹಾಗೆ ಅವರ ವಿಡಿಯೋ ನೋಡುವಾಗ ರಿಪ್ಲೈ ಮಾಡ್ತಾರೆ ಪಾಪ, ಆದರೆ ನಮ್ಮ ವೀಡಿಯೋಸ್ ನೋಡೋದಿಲ್ಲ ಯಾಕೆ ಅವರೆಲ್ಲ ಅಂತೇಳಿ ಗೊತ್ತಾಗೋದಿಲ್ಲ ನನಗೆ. ನಾನು ನಿಮ್ಮ ಹತ್ರ ಸಹ ರಿಕ್ವೆಸ್ಟ್ ಮಾಡಿ ಕೇಳೋದು, ನನ್ನಿಂದ ಏನಾದರೂ ನಿಮಗೆ ಮನಸ್ಸಿಗೆ ನೋವಾಗುವ ಹಾಗೆ ಏನಾದರೂ ಆಗಿದೆಯಾ ಅಥವಾ ಏನಾದರೂ ನನ್ನಿಂದ ತಪ್ಪಾಗಿದೆಯಾ ಅಂತೇಳಿ ಖಂಡಿತ ನನಗೆ ಒಂದು ಹೇಳಿ. ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ಬೋದು ನಾನು ಯಾರಿಗೆಲ್ಲ ಹೇಳ್ತಾ ಇದ್ದೇನೆ ಅಂತೇಳಿ. ಅಂದರೆ ಸ್ಟಾರ್ಟಿಂಗಿಂದ ಸಹ ಒಳ್ಳೆ ಇದರಲ್ಲಿ ಇರ್ತಾರೆ, ಮಿಡ್ಲಲ್ಲಿ ದೂರ ಆಗ್ತಾರೆ. ಯಾಕೆ ಅಂತೇಳಿ ನನಗೆ ಸಹ ಗೊತ್ತಿಲ್ಲ. ಖಂಡಿತ ಮರಿಬೇಡಿ ಓಲ್ಡ್ ಫ್ರೆಂಡ್ಸಿಗೆ ಅಂತ ಹೇಳೋದು ನಾನು. ಒಂದ್ಸಲ ಬೇಕಾಗ್ತದಲ್ವ ಎಲ್ಲರೂ ಸಹ ಒಟ್ಟಿಗೆ ಸೇರಬೇಕಂತೇಳಿ ಅನಿಸ್ತದೆ. ಕೆಲವೊಬ್ಬರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆಲ್ಲ ನೋಡುವಾಗ ಅನಿಸ್ತದಲ್ವ, ಹಾಗೆ ನಾವು ಸಹ ಒಳ್ಳೆ ರೀತಿಯಲ್ಲಿ ಒಂದು ಗ್ರೋ ಆಗಬೇಕಂತೇಳಿ. ನಿಮ್ಮದು ಸಪೋರ್ಟು ಇದ್ದರೆ ಖಂಡಿತ ನಾವು ಸಹ ಒಂದು ಸಕ್ಸಸ್ ಕಾಣ್ಬೋದು ಅಂತೇಳಿ ನನಗೆ ಅನಿಸ್ತದೆ. ನನಗೊಂದು ಗೋಲ್ ಇದೆ, ನಾನು ಹೇಳಿದೆಲ್ಲ ಆವಾಗಲೇ, ನನಗೊಂದು ಕನಸು ಅನ್ನೋದು ಇದೆ, ಏನಾದರೂ ಮಾಡಬೇಕಂತೇಳಿ ಒಂದು ಲೈಫಲ್ಲಿ. ಅದಕ್ಕೆ ಕಷ್ಟಪಟ್ಟು ಮಾಡ್ತೇನೆ, ಅದು ವ್ಯೂಸ್ ಬರೋದಿಲ್ಲಲ್ಲ, ಅದು ಸ್ವಲ್ಪ ಬೇಸರ ಆಗ್ತದೆ. ಮೊದಲು ಮಗ ಹೆಲ್ಪ್ ಮಾಡ್ತಾಯಿದ್ದ, ಅವನಿಗೆ ಸಹ ಬೋರ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅಮ್ಮ ನೀವಿಷ್ಟು ವಿಡಿಯೋ ಮಾಡಿದರೂ ಸಹ ನಿಮಗೆ ವ್ಯೂಸ್ ಬರೋದಿಲ್ಲ, ಯಾಕೆ ಮಾಡ್ತೀರಿ ಅಂತೇಳಿ ಅವನು ಸಹ ಸ್ವಲ್ಪ ಹಿಂದೆ ಸರ್ದ. ಈಗ ನಾನೊಬ್ಬಳನ್ನೇ ವಿಡಿಯೋ ಮಾಡೋದು. ಮತ್ತು ನಿಮಗೆ ಯಾವಾಗಲೂ ನಾನು ಹೇಳ್ತಾ ಇರ್ತೇನಲ್ಲ, ವೈಭವಿ ಮತ್ತು ನನ್ನ ಅಕ್ಕನ ಮಕ್ಕಳು ಸ್ವಲ್ಪ ಸ್ವಲ್ಪ ಅಂದರೆ ಹೆಲ್ಪ್ ಮಾಡ್ತಾರೆ, ಎಲ್ಲ ಊರಿಗೆಲ್ಲ ಹೋದಾಗ ಸ್ವಲ್ಪ ವಿಡಿಯೋ ಮಾಡೋದು ಅದು ಎಲ್ಲ. ಆಮೇಲೆ ಇಲ್ಲಿ ಯಾರು ಸಹ ಇಲ್ಲ, ನಾನೊಬ್ಬಳೇ ಮಾಡ್ಕೊಳ್ಬೇಕು. ಮತ್ತೇನು ಹೇಳೋದು, 2023ರಲ್ಲಿ ಯಾರಿಗಾದರೂ ಅಂದರೆ ನನ್ನಿಂದ ನಿಮಗೆ ಮನಸ್ಸಿಗೆ ನೋವಾದರೆ ಅದೆಲ್ಲ ಮರ್ತು ಬಿಡಿ. ಅಥವಾ ನಾನು ಮಾಡೋ ಕೆಲಸದಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನಾನು ಯಾವ ಥರ ವಿಡಿಯೋಸ್ ಮಾಡಬೇಕನ್ನೋದಾದರೂ ಸಹ ನನಗೆ ಖಂಡಿತ ನೀವೊಂದು ನನಗೆ ಸಜೆಷನ್ ಕೊಡಿ. ಮತ್ತು ನಿಮಗೆ ಸಹ ನಿಮ್ಮ ಲೈಫಲ್ಲಿ 2023ಯಲ್ಲಿ ಏನಾದರೂ ಸಮ್ ಪ್ರಾಬ್ಲಮ್ಮು ಆ ಥರ ಎಲ್ಲ, ಅಂದರೆ ಲೈಫ್ ಅಂತ ಹೇಳಿದರೆ ಎಲ್ರಿಗೂ ಸಹ ಪ್ರಾಬ್ಲಮ್ ಸಹ ಇರ್ತದೆ, ಖುಷಿ ಸಹ ಸಿಗ್ತದಲ್ವ. ಹಾಗೆ ನಿಮಗೆ ಸಹ ಏನಾದ್ರದ್ದು ಪ್ರಾಬ್ಲಮ್ ಆದರೆ ಅದನ್ನು ಮರೆತು ಬಿಡಿ. 2024ರಲ್ಲಿ ತುಂಬ ಖುಷಿ ಖುಷಿಯಾಗಿರಿ. ಯಾಕಂತೇಳಿದ್ರೆ ನೋಡಿ, ನಾನು ತುಂಬ ಸಹ ಅಂದ್ಕೊಳ್ಳೋದು, ಇವತ್ತು ನೋಡಿದವರು ನಾಳೆ ಇಲ್ಲ, ಸುಮ್ಮನೆ ಯಾಕೆ ಅಲ್ವಾ ದ್ವೇಷ ಸಿಟ್ಟು ಅದನ್ನೆಲ್ಲ ಕಟ್ಕೊಂಡು ಏನಾಗಬೇಕಾಗಿದೆ ನಮಗೆ. ಹೌದು, ನಮ್ಮ ಎದುರುಗಡೆ ಒಳ್ಳೆ ಮಾತಾಡ್ತಾರೆ, ನಮ್ಮ ಹಿಂದೆ ತುಂಬ ಬೇಡದಿದ್ದೆಲ್ಲ ಮಾತಾಡ್ತಾರೆ ಜನ. ಅದಕ್ಕೆಲ್ಲ ನಾವು ನಿಜವಾಗ್ಲೂ ತಲೆ ಕೆಡಿಸ್ಕೊಳ್ಬಾರ್ದು. ಯಾಕಂತೇಳಿದರೆ ನಮ್ಮ ಹಾರ್ಟ್ ಉಂಟಲ್ಲ, ಅದು ಕ್ಲೀನ್ ಉಂಟು. ನಾವು ಯಾರಿಗೆ ಸಹ ಅನ್ಯಾಯ ಮಾಡಲಿಲ್ಲ, ಯಾರಿಗೆ ಸಹ ನಾವು ಮೋಸ ಮಾಡಲಿಲ್ಲ, ನಾವು ಯಾಕೆ ಬೇರೆಯವರಿಗೆ ಹೆದರ್ಬೇಕಲ್ವ? ನಾವು ಅವ್ರ ಹತ್ರ ಸಹ ಒಳ್ಳೆ, ಅವರಿಗೇನೆ ಬೇಸರ ಆಗಬೇಕು, ಶೇ ನಾವು ಇಂಥವರಿಗೆ ಸಹ ಏನೇನೆಲ್ಲ ಹೇಳಿದೆವಲ್ಲ ಅಂತೇಳಿ. ನನ್ನ ಥಾಟ್ ಅದು. ನಿಮಗೆ ಹೇಗೆ ಅನಿಸ್ತದೆ ನನಗೆ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ನಿಮಗೆ ನನ್ನ ಮೇಲೆ ಏನಾದರೂ ಬೇಸರ ಇದ್ದರೆ, ನನ್ನ ಕೋ ಯೂಟ್ಯೂಬರ್ಸಿಗೆ ನಾನು ಹೇಳೋದು, ನನ್ನ ಮೇಲೆ ಏನಾದರೂ ನಿಮಗೆ ಬೇಸರ ಇದ್ದರೆ ಖಂಡಿತ ನನಗೆ ಹೇಳಿ ಆಯಿತಾ.
ಏನಾಗಿದೆ ಅಂಥೇಳಿ. ಅಂದರೆ ವಿಡಿಯೋ ನೋಡೋರು ನೋಡೋದಿಲ್ಲ ಅಂತ ಹೇಳಿದರೆ ಸ್ವಲ್ಪ ಏನೋ ಕಸಿವಿಸಿ ಆಗ್ತಾ ಇರ್ತದೆ, ಯಾಕಪ್ಪ ಇವ್ರು ನನ್ನ ವಿಡಿಯೋ ನೋಡೋದಿಲ್ಲ ಅಂತೇಳಿ. ನಿಮ್ಮ ವಿಡಿಯೋ ನಾನು ನೋಡ್ತಾ ಇಲ್ಲ ಅಂತೇಳಿ ಸಹ ನಿಮಗೆ ಅನಿಸ್ಬೋದು. ತುಂಬ ಬ್ಯುಸಿ ಇರ್ತೇನೆ ಒಂದೊಂದು ಸಲ, ಅಂದರೆ ತುಂಬ ಗೆಸ್ಟ್ ನಾನು. ಮತ್ತು ನಿಮಗೆ ಗೊತ್ತುಂಟ ನಾನು ಸ್ವಲ್ಪ ಸ್ಟಿಚ್ ಸಹ ಮಾಡ್ತೇನೆ ಅಂತೇಳಿ. ಮತ್ತು ಒಮ್ಮೆ ಹೆಲ್ತ್ ಅಪ್ಸೆಟ್ ಆಗ್ತದೆ. ಆದರೂ ಸಹ ಫ್ರೀ ಇರುವಾಗ ನಾನು ನಿಮ್ಮ ಅದು ಎಲ್ಲ ವಿಡಿಯೋ ಸಹ ನೋಡ್ತೇನೆ, ಇದು ಕಮೆಂಟ್ ಸಹ ಮಾಡ್ತೇನೆ. ಖುಷಿ ಆಗ್ತದೆ ವಿಡಿಯೋ ಎಲ್ಲ ನೋಡುವಾಗ. ಹಾಗೆಯೇ ಒಂದು ನಾಲ್ಕೈದು ವಿಡಿಯೋದು ನಂದು ನೋಡಲಿಲ್ಲ ಹೇಳಿದರು ಸಹ ಅಟ್ಲೀಸ್ಟ್ ಒಂದು ವಿಡಿಯೋ ಆದರೂ ನೋಡಿ ನನಗೆ ಒಂದು ಕಮೆಂಟ್ ಮಾಡಿ. ಆಗ ನನಗೆ ಒಂದು ಸಮಾಧಾನ ಆಗ್ತದೆ, ಇವರು ನಂದು ಒಂದು ಟಚ್ಚಲ್ಲಿ ಇದ್ದಾರೆ ಅಂತೇಳಿ ಅನಿಸ್ತದೆ ನನಗೆ. ನನಗೆ ಫ್ರೆಂಡ್ಸ್ ಆಗೋದು ಸಹ ಬೇಗ, ನನಗೆ ದೂರ ಆಗೋದು ಸಹ ಬೇಗ ಅನಿಸೋದು ನನಗೆ. ಹಾಗಾಗಿ ನಾನು ಸ್ವಲ್ಪ ಸೆಲೆಕ್ಟೆಡ್ ಪರ್ಸನ್ ಅವರ ಜೊತೆಲಿ ಮಾತ್ರ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ತೇನೆ. ನನಗೆ ಫ್ರೆಂಡ್ಸಿಂದ ಸಹ ಏನು ಹೇಳೋದು, ಚೀಟಿಂಗ್ ಮಾಡ್ತಾರಲ್ಲ, ಅದು ಸಹ ಆಗಿದೆ, ಫ್ಯಾಮಿಲಿಯಿಂದ ಸಹ ಆಗಿದೆ, ಮನೆಯಿಂದ ಸಹ ಆಗಿದೆ. ಅದೆಲ್ಲ ಕೆಲವೊಂದು ವಿಷಯ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಳ್ಳಿಕ್ಕಾಗೋದಿಲ್ಲ ಅಲ್ವಾ. ಆಮೇಲೆ 2024ರಲ್ಲಿ ಖಂಡಿತ ನೀವು ನನಗೆ support ಮಾಡ್ತೀರ ಅಂದ್ಕೊಳ್ತೇನೆ. ಇಷ್ಟು ದಿನ ನನ್ನ ವಿಡಿಯೋಸ್ ನೋಡಿ ಅದರಲ್ಲಿ ತಪ್ಪಿರಲಿ ಸರಿ ಇರಲಿ ಅಥವಾ ನೋಡಲಿಕ್ಕೆ ಆಗದೇ ಇರುವಷ್ಟು ಸಹ ಇದು ರೆಸಿಪಿದು ಇದ್ದರೂ ಸಹ ನೀವು ನೋಡಿದ್ದೀರಾ, ನನಗೆ support ಮಾಡಿದ್ದೀರಾ. ನಿಜವಾಗ್ಲೂ ನಿಜವಾಗ್ಲೂ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತ ನೀವು ನನಗೆ ಇನ್ನು 2024ರಲ್ಲಿ support ಮಾಡಿ ಅಂತೇಳಿ ನಾನು ಕೇಳ್ತೇನೆ. ಯಾಕಂತೇಳಿ ನಾನು ನಿಮ್ಗೆ ಎಷ್ಟೋ ಸಲ ನಾನು ಹೇಳಿದ್ದೇನೆ, ಕೆಲವೊಂದು ಹಳೆಯ ವಿಡಿಯೋದಲ್ಲಿ ಸಹ ನಾನು ಹೇಳಿದ್ದೇನೆ, ನನಗೆ ಒಂದು ಕನಸುಂಟು, ಆ ಕನಸು ಈಡೇರಬೇಕಂತ ಹೇಳಿದರೆ ನನಗೆ ಯೂಟ್ಯೂಬಲ್ಲಿ ಸಕ್ಸಸ್ ಸಿಗಲೇಬೇಕು. ಅಂದರೆ ಯಾರು ಸಹ ಇಲ್ಲ, ನನಗೆ ಅದೊಂದು ಬೇಜಾರು ಅಂತ ಹೇಳಿದರೆ ನೋಡಿ, ಎಷ್ಟೋ ಜನರದ್ದು ವಿಡಿಯೋ ಹಾಕ್ತಾರೆ, ಎಷ್ಟು ಅವರಿಗೆ ವ್ಯೂಸ್ ಬರ್ತದೆ, ಹೇಗೆ ಸಕ್ಸಸ್, ನನಗೆ ಅದು ಸಹ ಒಂದು ಗೊತ್ತಾಗ್ತಾ ಇಲ್ಲ ಅವರಿಗೆಲ್ಲ ಹೇಗೆ ಅದು ಬರ್ತದೆ, ಹೇಗೆ ಸಕ್ಸಸ್ ಸಿಗ್ತದೆ ಅಂತೇಳಿ. ನಾನು ತುಂಬ ಚೇಂಜಸ್ ಮಾಡಿದ್ದೇನೆ ವಿಡಿಯೋ ನನಗೆ ಅನಿಸ್ತದೆ. ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ಮಾಡಿದ ವಿಡಿಯೋ ಹೇಗೇಗೂ ಅದು ನೋಡಿದರೆ ನನಗೇ ಬೇಜಾರಾಗ್ತದೆ, ಹೇಗೆ ಮಾಡಿದೆ. ಈಗೀಗ ಸ್ವಲ್ಪ ಇಂಪ್ರೂವ್ ಆಗಿದೆ, 2023ರಲ್ಲಿ ತುಂಬ ಇಂಪ್ರೂವ್ ಆಗಿದೆ ಅಂದ್ಕೊಳ್ತೇನೆ. ಅದರಲ್ಲಿ ಸಹ ಒಂದು ಅವ್ರದ್ದು ಯೂಟ್ಯೂಬ್ನವ್ರದ್ದು ಒಂದು ಮೇಲ್ ಬರ್ತದಲ್ಲ, ನಿಮ್ಮದು ಇಷ್ಟು ಸಬ್ಸ್ಕ್ರೈಬ್ ಆಗಿದೆ, ಇಷ್ಟು ವ್ಯೂಸ್ ಬಂದಿದೆ, ಇನ್ನೂ ನೆಕ್ಸ್ಟ್ ನೀವು ಟ್ರೈ ಮಾಡಿ ಅಂತ ಹೇಳುವಾಗ ಖುಷಿ ಆಗ್ತದೆ. ನಮ್ಮದು ಒಂದು ವರ್ಷದಲ್ಲಿ ಇಷ್ಟು ಸಬ್ಸ್ಕ್ರೈಬ್ ಆಗಿದಾರಲ್ಲ, ಜನ ಸಹ ನಮ್ಮ ವಿಡಿಯೋಸ್ ಇಷ್ಟಪಡ್ತಾರೆ, ನಮಗೆ ಸಹ support ಮಾಡಲಿಕ್ಕೆ ಇದ್ದಾರೆ ಜನ ಅಂತ ಹೇಳಿ ನೋಡುವಾಗ ತುಂಬ ಖುಷಿ ಆಗ್ತದೆ. ಮತ್ತು ಅದರಲ್ಲಿ 2023ರಲ್ಲಿ ನಂದು ಒಂದು ರೆಸಿಪಿ ಸ್ವಲ್ಪ ಸಕ್ಸಸ್ ಆಯಿತು. ಒಂದು ಪಾಯಸ ಮಾಡಿದ್ದೆ ನಾನು, ಸಬ್ಬಕ್ಕಿ ಪಾಯಸ, ಇನ್ಸ್ಟೆಂಟಾಗಿ ಪಾಯಸ ಮಾಡ್ಕೊಳ್ಳೋದಂತೇಳಿ. ಅದು ತುಂಬ ಸಕ್ಸಸ್ ಸಿಕ್ಕಿದೆ. ಅಂದರೆ ತುಂಬ ವ್ಯೂಸ್ ಅಂತಲ್ಲ, 3.4K ಹಾಗೆ ವ್ಯೂಸ್ ಬಂದಿದೆ 2023ರಲ್ಲಿ ಅದೊಂದು ವಿಡಿಯೋಗೆ. ಆಮೇಲೆ 2022, ನಂದು 2020ಲಿ ನಾನು ಸ್ಟಾರ್ಟ್ ಮಾಡಿದೆ ಎಂಡಿಗೆ ಆಗುವಾಗ ತುಂಬ ವಿಡಿಯೋಸನ್ನ ನಾನು ಡಿಲೀಟ್ ಮಾಡಿ ಹಾಕಿದ್ದೇನೆ. ಆಮೇಲೆ ನಂದೊಂದು 250 ವಿಡಿಯೋಸಿಗೆ ಬೇಜಾರಾಗ್ತದೆ ಹೇಳಲಿಕ್ಕೆ ಅಷ್ಟು. ಅಂದರೆ ಒಂದೊಂದು ವಿಡಿಯೋ, ಒಂದು ವಿಡಿಯೋ ನಂದು ಸಕ್ಸಸ್ ಆಯಿತು, 58K views ಎಲ್ಲ ಬಂದಿದೆ, 6K ಹಾಗೆಲ್ಲ ಬಂದಿದೆ. ಏನು ಮಾಡೋದು, ಅದಕ್ಕೆಲ್ಲ ನಾನು ಮ್ಯೂಸಿಕ್ ಆಗಿದೆ. ಆವಾಗ ನಮಗೆ ಗೊತ್ತಿರಲಿಲ್ಲ, ಆವಾಗ ಸಹ ಯೂಟ್ಯೂಬ್ನವರು ಏನು ಮೇಲ್ ನಮಗೆ ಕಳಿಸಿರಲಿಲ್ಲ. ತುಂಬ ಬೇಜಾರಾಗ್ತಾ ಉಂಟು ನನಗೆ ಅಂತೇಳಿದರೆ ಅಷ್ಟು ವಿಡಿಯೋಸಿಗೆ ಸಹ ಅವರು ಕಾಪಿರೈಟ್ ಅಂದರೆ ಕ್ಲೈಮ್ ಮಾಡಿದರು ಸಾಂಗಿಗೆ, ಮ್ಯೂಸಿಕ್ಕಿಗೆ. ಎಷ್ಟು ಬೇಜಾರಾಗ್ತದಲ್ವ. ಅದು ಒಂದೊಂದೇ ಒಂದು ಸ್ಟೆಪ್ ಬೈ ಸ್ಟೆಪ್ ಬರಲಿಕ್ಕೆ ಅಂತೇಳಿದರೆ ಕಂಟಿನ್ಯೂ ಬರಲಿಕ್ಕೆ ಸ್ಟಾರ್ಟ್ ಆಯಿತು ನಂದು ವೀಡಿಯೋಸಿಗೆಲ್ಲ ಕ್ಲೈಮ್ ಬಂದಿದೆ ಅಂತೇಳಿ. ಸ್ಟ್ರೈಕ್ ಅಲ್ಲ, ಸ್ಟ್ರೈಕ್ ಬೇರೆ ಕ್ಲೈಮ್ ಬೇರೆ. ಇದು ಕ್ಲೈಮ್ ಅಂತೇಳಿದರೆ ನಮ್ಮ ಅಷ್ಟು ವ್ಯೂಸಿಗೆ ಸಹ ಮಿಡ್ಲಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದರೆ ಅದರದ್ದು ಅಮೌಂಟೆಲ್ಲ ನಮಗೆ ಬರುವುದಿಲ್ಲ. ಹಾಗಾಗಿ ನನಗೆ ತುಂಬ ಕಷ್ಟ ಆಯಿತು 2022 ಅಲ್ಲೆಲ್ಲ. ಅಟ್ಲೀಸ್ಟ್ 2023 ಒಂದು ಫೆಬ್ರವರಿ ಮಾರ್ಚ್ ತನಕ ಸಹ ನಂದು ವೀಡಿಯೋಸಿಗೆ ಬಂದಿದೆ. ನೀವು ಅಂದಾಜು ಮಾಡಿ 250 ವೀಡಿಯೋಸಿಗೆ ನನಗೆ ಕಾಪಿರೈಟ್ ಕ್ಲೈಮ್ ಹಾಕಿದ್ದಾರೆ ಅಂತ ಹೇಳಿದರೆ ನನ್ನೊಂದು ಎಷ್ಟು ಲಾಸ್ ಆಗಿರ್ಬೋದಲ್ವ. ನಾನು ಎಷ್ಟು ಕಷ್ಟಪಟ್ಟು ಮಾಡಿದ ವೀಡಿಯೋಸಿಗೆಲ್ಲ ತುಂಬ ಬೇಜಾರಾಯಿತು. ಈಗ 2023ಯಲ್ಲಿ ಅದಕ್ಕೆ ನಾನು ಅಷ್ಟು ಒಂದು ಇದು ಮಾಡಿ, ಹುಷಾರಿಲ್ಲಾದರೂ ಸಹ ವೀಡಿಯೋಸ್ ಹಾಕ್ತೇನೆ ನಾನು. ಕೆಲವೊಬ್ಬರಿಗೆ ನನ್ನ ರೆಸಿಪಿ ಇಷ್ಟ ಆಗ್ತದಲ್ಲ, ಕೆಲವೊಬ್ಬರು ಒಳ್ಳೆ ಸಬ್ಸ್ಕ್ರೈಬರ್ ಇದ್ದಾರೆ, ಹೇಳ್ತಾರೆ ಅವರು ರೆಸಿಪೀಸ್ ಮಾಡಿ ನೀವು ಹಾಕಿ ಬಿಡಬೇಡಿ. ಮತ್ತು ಕೋ ಯೂಟ್ಯೂಬರ್ಸ್ ಅವರು ಸಹ ಹೇಳ್ತಾರೆ ನೀವು ಸ್ಟಾಪ್ ಮಾಡಬೇಡಿ, ಡೈಲಿ ಹಾಕಿ ಅಂತೇಳಿ. ಒಮ್ಮೊಮ್ಮೆ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂತೇಳಿ ನೋಡಿ ವಿಡಿಯೋ ನಾನು ತೆಗಿಬೇಕು, ಎಡಿಟಿಂಗ್ ಎಲ್ಲ ಮಾಡಬೇಕಾಗ್ತದೆ. ಮತ್ತು ಮನೆಯಲ್ಲಿ ಕೆಲಸ, ಒಮ್ಮೆ ಹೆಲ್ತ್ ಅಪ್ಸೆಟ್, ಟೆನ್ಷನ್, ಮನೆ ಅಂದಮೇಲೆ ಸಂಸಾರ ಅಂದಮೇಲೆ ಟೆನ್ಷನ್ ಇದ್ದೇ ಇರ್ತದಲ್ವ, ಅದು ಯಾರ ಹತ್ರ ಸಹ ಹೇಳಲಿಕ್ಕೆ ಆಗೋದಿಲ್ಲ ಅಂದ್ಕೊಳ್ತೇನೆ ನಾನು. ಹಾಗೆ ನಂದು ಕತೆ ಎಲ್ಲ 2023ಯಲ್ಲಿ ಸ್ವಲ್ಪ ಪರವಾಗಿಲ್ಲ. ಯಾಕಂತೇಳಿದರೆ ಒಂದು ಮಾರ್ಚ್ ಏಪ್ರಿಲ್ ನಂತರ ನಂದು ಯಾವ ವೀಡಿಯೋಸಿಗೆ ಸಹ ಕ್ಲೈಮ್ ಬರಲಿಲ್ಲ. ಅದು ಗೊತ್ತಾಯ್ತಲ್ಲ, ಮತ್ತು ಮ್ಯೂಸಿಕ್ಕಿಗೆಲ್ಲ ಈ ಥರ ಎಲ್ಲ ಹಾಕಿದರೆ ಕ್ಲೈಮ್ ಬರ್ತದೆ ಅಂತೇಳಿ ನೀವು ಸಹ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂತೇಳಿದರೆ ಅವ್ರದ್ದು ಮ್ಯೂಸಿಕ್ ಹಾಕಿದರೆ ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಹಾಕಬೇಕು ಅವ್ರದ್ದು. ನಮ್ಗೆ ಆ ಟೈಮಲ್ಲಿ ನಾವು ಹಾಕುವಾಗ ನನಗೆ ಏನು ಸಹ ಅವರು ಒಂದು ಇದು ಸಹ ಮಾಡಲಿಲ್ಲ ನನಗೆ, ನಿಮಗೆ ಕಾಪಿರೈಟ್ ಕ್ಲೈಮ್ ಬರ್ತದಂತೇಳಿ. ಒಂದೇ ಸಲ 250 ವೀಡಿಯೋಸಿಗೆ ಸಹ ಅವರು ಕ್ಲೈಮ್ ಕೊಟ್ಟರು ನನಗೆ. ಹಾಗೆ ಅದು ಒಂದು ತುಂಬ ಬೇಜಾರು. ಅದರ ನಂತರ ಸ್ವಲ್ಪ ವೀಡಿಯೋಸ್ ಹಾಕಿ ನಾನು ಡೌನ್ ಮಾಡಿದೆ, ಸಾಯಿಲಾಚೆ ಅಂತ. ಅಲ್ಲ ಕೆಲವರೆಲ್ಲ ಕೇಳ್ತಾ ಇರ್ತಾರೆ, ನೀವು ಇದು ಇಷ್ಟು ವಿಡಿಯೋ ಹಾಕಿದ್ರಿ, ಇಷ್ಟು ವಿಡಿಯೋ ಹಾಕಿದ್ರಿ, ಯಾಕೆ ನಿಮ್ಗೆ ಇನ್ನೂ ಸಹ ಸಕ್ಸಸ್ ಸಿಗಲಿಲ್ಲ ಅಂತೇಳಿ. ಕೆಲವು ಫ್ರೆಂಡ್ಸ್ ಎಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ, ನೀವು ಇವತ್ತಲ್ಲ ನಾಳೆ ನೀನು ಸಕ್ಸಸ್ ನೋಡೇ ನೋಡ್ತೀಯ ಹಾಕಂತೇಳಿ. ಅವರು ಎಲ್ಲರಿಗೆ ಸಹ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದುಗಡೆ ನನ್ನ ಮುಂದುಗಡೆ ಮಾತಾಡೋರಿಗೂ thanks ಹೇಳ್ತೇನೆ, ನನ್ನ ಹಿಂದ್ಗಡೆ ನನ್ನ ಬಗ್ಗೆ ಮಾತಾಡೋರಿಗೂ ಸಹ ನಾನು thanks ಹೇಳ್ತೇನೆ. ಯಾಕಂತೇಳಿದರೆ ನೆಗೆಟಿವ್ ಇದ್ದಲ್ಲಿ ಸ್ವಲ್ಪ ನೆಗೆಟಿವ್ ಮಾತಾಡೋರ ಮುಂದೆ ಸ್ವಲ್ಪ ನಾವು ಎದ್ದು ನಿಲ್ಲಬೇಕಂತೇಳಿ ನಮಗೊಂದು ಇದು ಬರ್ತದಲ್ವ, ಅವರಿಗೆ ಸಹ ನಾವು thanks ಹೇಳಬೇಕಾಗ್ತದೆ ನೆಗೆಟಿವ್ ಮಾತಾಡೋರಿಗೆ ಸಹ.
ಅವ್ರು ಹಾಗೆ ಮಾತಾಡಲಿಲ್ಲ ಅಂತ ಹೇಳಿದರೆ ನಾವು ಕೂತಲ್ಲಿಯೇ ಕೂತ್ಕೊಳ್ತೇವೆ. ಅಂದರೆ ನನಗೆ ಅದು ತುಂಬ ಅನುಭವ ಆಗಿದೆ. ನನಗೆ ಅಂದರೆ ಹೆಲ್ತ್ ಅಪ್ಸೆಟ್ ಆದಾಗ ಸಹ ತುಂಬ ಜನ ಮಾತಾಡಿದ್ದಾರೆ. ಹಾಗೆ ಅವ್ರ ಎದುರುಗಡೆ ನಾನೊಂದು ಎದ್ದು ನಿಲ್ಲಬೇಕಂತೇಳಿ ಟ್ರೈ ಮಾಡಿ ನಾನು ಸ್ವಲ್ಪ ಕ್ಯೂರ್ ಆಗಿದೆ ನನ್ನ ಹೆಲ್ತೆಲ್ಲ ಈಗ. ಹಾಗೆ ತುಂಬ ಮಾತಾಡಲಿಕ್ಕೆ ಉಂಟು ನನಗೆ, ಆದರೆ ಮಾತಾಡುವಾಗ ಎಂತ ಮಾತಾಡೋದು ಅಂತೇಳಿ ಆಗ್ತಾ ಉಂಟು. ಹೀಗೆ ಬೋರ್ ಆಗ್ತದೆ ಕಾಣಬೇಕು, ಇವರು ಎಂತ ಮಾತಾಡಲಿಕ್ಕೆ ಕೂತಿದ್ದಾರೆ ಇವತ್ತು ಅಂತೇಳಿ. ಇಯರ್ ಎಂಡ್ ಅಲ್ವಾ, 2023 ಮುಗಿತಾ ಉಂಟು. ಇನ್ನು 2024ರಲ್ಲಿ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ನನಗೂ ಸಹ ಒಳ್ಳೆಯದಾಗಲಿ, ನಿಮಗೆ ಸಹ ಒಳ್ಳೆಯದಾಗಲಿ ಅಂತೇಳಿ ನಾನು ದೇವ್ರ ಹತ್ರ ಪ್ರೇ ಮಾಡ್ತೇನೆ. ನಮ್ಮ ಮನೆ ನೋಡಿ ನಗಾಡಬೇಡಿ ಆಯಿತಾ, ತುಂಬ ಸಿಂಪಲಾಗಿ ಉಂಟು. ಅಲ್ಲಲ್ಲಿ ಸ್ವಲ್ಪ ಇದಾಗಿ ಗಲೀಜುಂಟು. ಆಮೇಲೆ ಮತ್ತೆಂತಪ್ಪ, ಮತ್ತು ಖಂಡಿತ ನೀವು ನನಗೆ ಹೇಳಿ ನಾನು ಯಾವ ಥರ ವಿಡಿಯೋ ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೇಕಂತೇಳಿ. ನನಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿನೇ ಈಗ ಒಂದು ಇದರಾಗೆ ಆಗಿದೆ, ಖುಷಿ ಆಗ್ತದೆ. ಕೆಲವೊಂದು ಎಲ್ಲ ರೆಸಿಪಿ ಎಲ್ಲ ಶೇರ್ ಮಾಡ್ಕೊಳ್ಳುವಾಗ ಮತ್ತು ನಿಮ್ಮ ಜೊತೆ ನನ್ನ ಫ್ಯಾಮಿಲೀಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಡುವಾಗೆಲ್ಲ ತುಂಬ ಖುಷಿ ಆಗ್ತದೆ. ಹೀಗೇ support ಮಾಡ್ತಾಯಿರಿ. 2024ರಲ್ಲಿ ಇನ್ನೂ ಸಹ ನಾನು ಸಕ್ಸಸ್ ಕಾಣಬೇಕಂತೇಳಿ ನನಗೆ ಆಸೆ ಇದೆ. ಖಂಡಿತ support ಮಾಡ್ತೀರಲ್ಲ ಫ್ರೆಂಡ್ಸ್ ನೀವು ಎಲ್ಲ. ಇನ್ನು 2024ರಲ್ಲಿ ಒಳ್ಳೊಳ್ಳೆ ವಿಡಿಯೋ ಜೊತೆಗೆ ಇಲ್ಲಿ ಬರ್ತೇನೆ. ಆಮೇಲೆ support ಮಾಡಿ ನನಗೆ, ಮತ್ತು ವಿಡಿಯೋ ನೋಡಿ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಸ್ ಎಲ್ಲರಿಗೆ ಸಹ ಹೇಳಿ ನನಗೆ ಒಂದು support ಮಾಡಲಿಕ್ಕೆ. ಹೀಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀರ ಅಂತೇಳಿ ನಮಗೆ ಒಬ್ರದ್ದು ನೆನಪಾಗ್ತಾ ಉಂಟು ಈಗ. ಆ ಥರ ನೀವು ರಿಕ್ವೆಸ್ಟ್ ಮಾಡ್ತಾ ಇರಬೇಡಿ ವಿಡಿಯೋಸ್ ಮಾಡುವಾಗ, ನನಗೆ ವ್ಯೂಸ್ ಇಲ್ಲ, ನನಗೆ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ನಾವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಲೈಕ್ ಮಾಡಿ ಅಂತೇಳಿ ನಿಮ್ಮ ಹತ್ರ ಕೇಳದೆ ಇದ್ದರೆ ನೀವು ಮಾಡ್ತೀರಾ ನಮಗೆ ಅಲ್ವಾ? ನಾವು ಹೇಳಿದರೆ ಮಾತ್ರ ಅಲ್ವಾ ನೀವು ಮಾಡೋದು ಅಲ್ವಾ? ಹೌದಲ್ವಾ ಹೇಳಿ ನೀವೇನೆ ಆಯಿತಾ? ಓಕೆ, ಬಾಯ್. ಇನ್ನು 2024ರಿಗೆ ಸಿಗ್ತೇನೆ ನಿಮ್ಮ ಜೊತೆಯಲ್ಲಿ ಮಾತಾಡಲಿಕ್ಕೆ, ರೆಸಿಪಿ ಜೊತೆಯಲ್ಲಿ, ಮತ್ತು ಯಾವ ಥರ ವಿಡಿಯೋಸ್ ಬೇಕಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಸಾಧ್ಯ ಆದಷ್ಟು ನಾನು ಟ್ರೈ ಮಾಡ್ತೇನೆ ಡೈಲಿ ಹಾಕಲಿಕ್ಕೆ. ನಾನು ನನ್ನ ಪ್ರಾಬ್ಲಮ್ ನಿಮಗೆ ಹೇಳಿದೆ ಅಲ್ಲ, ಇನ್ನು ಯಾರ ಹತ್ರ ಹೇಳ್ಕೊಳ್ಳೋದಲ್ವ, ನಿಮ್ಮ ಹತ್ರವೇ ಹೇಳ್ಕೊಳ್ಬೇಕಾಗ್ತದೆ. ನನಗೆ ಒಂದು ಸಪೋರ್ಟಿಗೆಲ್ಲ ನೀವೆಲ್ಲ ಇದ್ದೀರಲ್ಲ ಅಂತೇಳಿ ಖುಷಿ ಆಗ್ತದೆ. Thank you, thank you so much ನಿಮಗೆಲ್ಲ 2023ಯಲ್ಲಿ ನನಗೆ support ಮಾಡಿದ್ದಕ್ಕೆ. ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ನನ್ನ ಕಡೆಯಿಂದ advanced happy new year. 2024ರಲ್ಲಿ ಎಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ, ನನಗೆ ಸಹ ಒಳ್ಳೇದು ಮಾಡಲಿ, ನಿಮಗೆ ಸಹ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.
2024ರಲ್ಲಿ ಎಲ್ಲರಿಗೆ ಸಹ, ಅಂದರೆ ನನ್ನ ಫ್ಯಾಮಿಲಿಗೆ, ನಮ್ಮ ಮನೆ, ನನ್ನ ಕೋ ಯೂಟ್ಯೂಬರ್, ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೆ ಸಹ, ನನ್ನ ಕೆಟ್ಟದ್ದು ಬಯಸೋರಿಗೆ ಸಹ ಒಳ್ಳೆಯದಾಗಲಿ ಅಂಥೇಳಿ ಹೇಳ್ತೇನೆ. Thank you.